ಯಾಕೋ ನಾವೆಲ್ಲ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿದ್ದೀವಿ.
ಈಗ ಬಗಳು.
ನೀ ಹೆಂಗಿದ್ಯಾ?
ನಾವೆಲ್ಲ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿದ್ದೀವಿ.
ದನ್ಗಳೆಲ್ಲ ಸಂದಕವ?
ಏಯ್ ಥು, ಮುಖ್ಯ ವಿಷಯಕ್ಕೆ ಬರಲ್ಲ.
ಬರ್ಕ. ಅಪ್ಪ ಹೊಲ್ದಾಗೆ ಉಳ್ಬೇಕಾದ್ರೆ ಜಾರ್ ಬಿದ್ಬಿಟ್ಟು ಸೊಂಟ ಮುರ್ಕೊಂಬಿಟ್ಟ. ನಮ್ಮೂರ್ ಆಸ್ಪತ್ರೆಗೆ ಅವನ್ನ ಮೂರನೇ ಹಾಸಿಗೆಲಿ ಮಲ್ಸಿನಿ.
ಮೂರನೇ ಹಾಸಿಗೆ ಮಲಗ್ತೀನಿ.
ಅವ್ವ ಅಪ್ಪನ್ಗೆ ಬಿಸಿನೀರ್ ಇಡ್ಬೇಕಾದ್ರೆ ಸೀರೆಗೆ ಬೆಂಕಿ ತಗ್ಲಿ ಹತ್ರ ಹತ್ರ ಮುಕ್ಕಾಲ್ ಭಾಗ ಸುಟ್ಟೋಗ್ಬಿಟ್ಟಾಳೆ. ಅವಳುವೆ ನಾಲ್ಕನೇ ಹಾಸಿಗೆಲಿ ಮಲ್ಸಿನಿ. ತಂಗಿ ಗೌರವನ್ ಗಂಡ ಪಕ್ಕದ ಮನೆಯವ್ರ ಜೊತೆ ಒಡೋಗ್ಬಿಟ್ಟ ಅಂತ ಹೇಳ್ಬಿಟ್ಟು ಅವಳುವೆ ನೇಣಾಕೊಂಬಿಟ್ಟಿದ್ಲು. ಅದ್ದಿಂದ ಇಳ್ಸಿ ಅವಳು ಐದನೇ ಹಾಸಿಗೆಲಿ ಮಲ್ಸ್ಬಿಟ್ಟೆ. ಆಮ್ಯಾಕೆ ಯಾಕಣ್ಣ?
ಏಯ್ ನಿಲ್ಲಿಸ ಸಾಕು. ಆಗ್ಲೇ ಏನು ಬೊಗಳ್ದಲ್ಲ ಅಕ್ಕಯ್ಯ, ನಾವು ಸುಖವಾಗಿ ಸಂತೋಷವಾಗಿ ನೆಮ್ಮದಿ ಆಗಿದೀವಿ ಅಂತ. ಅದ್ನ ಹೊಡೆದಾಕ್ಬಿಡ್ತೀನಿ, ಮುಂದ್ ಕೇಳು.
ಏ ಇರ್ಲಿ ಬಿಡೋಣ.
ಏ ಥು, ಮುಂದ್ ಕೇಳೋ ಬೇವರ್ಸಿ.
ಸರಿ ಬರ್ಕ ಬರ್ಕ.
ಹೇಳು.
ತಮ್ಮ ತೆಂಗಿನ ತೋಟದಾಗ ನೀರ್ ಕಟ್ಬೇಕಾದ್ರೆ ತಲೆ ಮೇಲೆ ಕಾಯಿ ಬಿದ್ಬಿಟ್ಟು ಎಂತ ಬಿದ್ದೋಗ್ಬಿಟ್ಟ.